Sira ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ತರೂರು ಗ್ರಾಮದಲ್ಲಿರುವ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯನ್ನ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡ ಅವರು ತಮ್ಮ ಸ್ಥಳೀಯ ಶಾಸಕರ ಪ್ರಾದೇಶಾಭಿವೃದ್ಧಿ ಅನುದಾನದಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ಹೈಟೆಕ್ ಶಾಲಾ ಕೊಠಡಿಗಳ ಶಂಕುಸ್ಥಾಪನೆಯನ್ನ ಪರಮಪೂಜ್ಯ ಶ್ರೀ ಕಾರದವೀರಬಸವ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡ ಅವರು ನೂತನ ಶಾಲಾ ಕೊಠಡಿಗಳ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ವೇಳೆ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಎಂ ಚಿದಾನಂದ ಗೌಡ ಅವರು, ತಾಲೂಕಿಗೆ ಒಂದರಂತೆ ಮುರಾರ್ಜಿ ಶಾಲೆಗಳನ್ನ ಸರ್ಕಾರ ತೆರೆಯಬೇಕಾಗಿದೆ. ಜೊತೆಗೆ ಕೇವಲ ಖಾಸಗಿ ಶಾಲೆಯ ಬುದ್ಧಿವಂತ ಮಕ್ಕಳನ್ನ ಅಷ್ಟೇ ಅಲ್ಲದೆ ಸರ್ಕಾರಿ ಶಾಲೆಯಲ್ಲಿ ಕಲಿತ ಮಕ್ಕಳಿಗೂ ಅವಕಾಶ ಮಾಡಿಕೊಟ್ಟು ತಾರತಮ್ಯವನ್ನ ಕಳೆಯಬೇಕಿದೆ ಎಂದರು.
ಇದು ಯಾವ ಕರ್ಮ, ಯಾವ ನ್ಯಾಯ? ನಾವೇನ್ ಮಾಡ್ತಾ ಇದೀವಿ? ಸರ್ಕಾರಗಳು ಈ ಮುಗ್ಧ ಜನರನ್ನ ಕೇವಲ ಚುನಾವಣೆಗೋಸ್ಕರ ಅವರನ್ನು ದಾರಿ ತಪ್ಪಿಸ್ತಾ ಇದ್ದೇವೆ, ಅವ್ರನ್ನ ಮಂಗ್ ಕತ್ಲಲ್ಲಿ ಇಡ್ತಾ ಇದ್ದೇವೆ. ಅದೆಲ್ಲ ನಾವು ಮಾಡ್ಬೇಕಾಗಿರೋದು. ಒಳ್ಳೆ ಶಾಲೆ ಕಟ್ಕೊಡ್ಬೇಕು. ಕೂಲಿ ನಾಲಿ ಮಾಡಿ ನಿನ್ ಮಗನ ಓದ್ಸು. ಇವತ್ತು ಶಾಲೆನಲ್ಲಿ ಬಿಸಿ ಊಟ, ಉಚಿತವಾಗಿ ಯೂನಿಫಾರ್ಮ್, ಉಚಿತವಾಗಿ ಪುಸ್ತಕಗಳು, ಪಿ ಯು ಸಿ ಹಂತದವರೆಗೆ. ಇನ್ನೊಂದು ತಾರತಮ್ಯ ನೀವೆಲ್ಲ ಇಲ್ಲಿರೋರೆಲ್ಲ ಗಮನಿಸಬೇಕು.
ಈ ಸಂದರ್ಭದಲ್ಲಿ ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕರಾದ ಎಸ್ಆರ್ ಗೌಡ ಅವರು, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಮುದಿಮುಡು ರಂಗಸಾಮಣ್ಣ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಪುಷ್ಪಲಕ್ಷ್ಮಿ ಪುಟ್ಟರಾಜು, ಉಪಾಧ್ಯಕ್ಷರಾದ ಗೀತಾ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಗಂಗಣ್ಣ, ತಿಪ್ಪಣ್ಣ, ತಾಲೂಕು ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಈರಣ್ಣ ಪಟೇಲ್, ಮಾಜಿ ಅಧ್ಯಕ್ಷರಾದ ಚಿಕ್ಕಣ್ಣ, ಗ್ರಾಮ ಪಂಚಾಯಿತಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳಾದ ಹರೀಶ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೃಷ್ಣಪ್ಪ, ಶಾಲಾ ಆಡಳಿತ ಮಂಡಳಿ ಉಪಾಧ್ಯಕ್ಷರಾದ ಉಗ್ರಪ್ಪ ಇನ್ನಿತರರು ಉಪಸ್ಥಿತರಿದ್ದರು. Babu Khan, nine live news, Tumakuru.